Hi friends, welcome to Tejas kitchen. ಇವತ್ತು ನಾವು Sankranti special ಎಳ್ಳು ಬೆಲ್ಲ ಮನೆಯಲ್ಲೇ ಹೇಗೆ ಸಿಂಪಲ್ಲಾಗಿ ಮಾಡೋದು ಅಂತ ಹೇಳಿ ನೋಡೋಣ ಫ್ರೆಂಡ್ಸ್. ಇದಕ್ಕೋಸ್ಕರ ನೋಡಿ, ಮೊದಲಿಗೆ ನಾವು ಒಣ ಕೊಬ್ಬರಿ ತಗೊಳ್ಳೋಣ. ಒಂದು 2ರಿಂದ 3 ಉಂಡೆ ತಗೊಳ್ಳಿ. ಇದನ್ನು ಮೇಲೆ ಹೊಟ್ಟು ತೆಗಿಬೇಕಲ್ಲ, ಇದು ತುಂಬ ಕಷ್ಟದ ಪ್ರೋಸೆಸ್ ಅನಿಸುತ್ತಲ್ಲ. ಈ ರೀತಿ ಕೊಬ್ಬರಿ ತುರಿಯೋದ್ರಲ್ಲಿ ಒಂದು ಸಾರಿ ನೈಸಾಗಿ ಈ ಥರ ತುರ್ಕೊಂಡ್ರೆ ನೀವು ಮೇಲ್ಮೇಲೆ ತುಂಬ ಈಸಿಯಾಗಿ ಬಂದುಬಿಡುತ್ತೆ, ಕೈ ನೋವು ಬರಲ್ಲ, ತುಂಬ ಬೇಗ ಆಗೋಗುತ್ತೆ ಫ್ರೆಂಡ್ಸ್. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈಗ ನಾವು ಕೊಬ್ಬರಿನ ಓಪನ್ ಮಾಡಿ ಚೆನ್ನಾಗಿರೋದನ್ನು ಮಾತ್ರ ತಗೊಳ್ಳೋಣ ಮತ್ತು ಸಣ್ಣಗೆ ತೆಳ್ಳಕ್ಕೆ ನೀವು ಪೀಸಸ್ ಕಟ್ ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಕ್ಕೆ ಮಾಡ್ಕೊಳ್ಳಿ. ಎಲ್ಲದನ್ನು ಒಂದೊಂದು ಚಿಪ್ಪು ನಾವು ಏನು ತಗೊಂಡಿರ್ತೀವಲ್ಲ ಅಷ್ಟನ್ನು ಒಂದು ಸಾರಿಗೆ ನೀಟಾಗಿ ತೆಳ್ಳಕ್ಕೆ ಉದ್ದುದ್ದಕ್ಕೆ ಪೀಸ್ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ನಾವು ಈ ಕಟ್ ಮಾಡಿ ಇಟ್ಕೊಂಡಿರೋಂಥ ಪೀಸಸ್ನ ಸಣ್ಣ ಸಣ್ಣಗೆ ನಮಗೆ ಎಷ್ಟು ದಪ್ಪ ಬೇಕೋ ಅದನ್ನು ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಒಂದು ಸರಿಗೆ ನೀವು ಒಂದು 4ರಿಂದ 5 ತಗೊಂಡು ಈ ರೀತಿ ಕಟ್ ಮಾಡ್ಕೋಬಹುದು. ನೀವು ಬೇಕಂದರೆ ಕತ್ರಿಯಲ್ಲಿ ಕೂಡ ಕಟ್ ಮಾಡ್ಕೋಬಹುದು. ಇದು ತುಂಬ ಈಸಿಯಾಗಿ ತುಂಬ ಬೇಗ ಆಗುತ್ತೆ. ನೀವು ಒಂದು ಸತಿ ಖಂಡಿತ ಟ್ರೈ ಮಾಡಿ. ಎಲ್ಲ ನಿಮಗೆ ಎಷ್ಟು ಕೊಬ್ಬರಿ ಬೇಕೋ ಅದನ್ನೆಲ್ಲ ನೋಡಿಕೊಂಡು ನೀವು ಸಣ್ಣ ಸಣ್ಣದಾಗಿ ಪೀಸಸ್ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಇಲ್ಲಿ ನಾವು ಮಾಡ್ತಾಯಿರೋ ಮೆಥಡ್ಗೆ ನಮಗೆ ಬಿಸಿಲು ಬೇಕಾಗಿಲ್ಲ, ಕೇವಲ ಕಡಿಮೆ ಸಮಯದಲ್ಲಿನೇ ನಾವು ಎಳ್ಳು ಬೆಲ್ಲ ಎಲ್ಲ ನೀಟಾಗಿ ರೆಡಿ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ನೀಟಾಗಿ ಎಲ್ಲ ಕಟ್ ಮಾಡಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾವು ಕಡಲೆ ಬೀಜ ಫ್ರೈ ಮಾಡ್ಕೊಳ್ಳೋಣ. ಇದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ಏನು ಬಿಸಿಲಿಗೆ ಹಾಕ್ಕೊಂಡಿಲ್ಲ, ಅಷ್ಟೊಂದು ಟೈಮ್ ಇಲ್ಲ. ಆದ್ದರಿಂದ ನಾನು ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಕಡಲೆ ಬೀಜನ. ಕಡಲೆ ಬೀಜ ಸ್ವಲ್ಪ ಪಟಪಟ ಅಂತ ಸೌಂಡ್ ಬರ್ತಾ ಸ್ವಲ್ಪ ಹೊಟ್ಟು ಅದರಲ್ಲೇ ಬೇರೆ ಆಗೋ ತನಕನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಸೀಸೋದಕ್ಕೆ ಹೋಗಬೇಡಿ, ನಿಧಾನಕ್ಕೆ ಕೈ ಆಡಿಸ್ತಾ ಮಾಡಿಕೊಂಡ್ರೆ ಒಂದು 10 ನಿಮಿಷದಲ್ಲಿ ಆಗುತ್ತೆ. ನೋಡಿ, ಚೆನ್ನಾಗಿ ಕೆಂಪು ಆಗಿಬಿಟ್ಟು ಅದು ಹೊಟ್ಟೆಲ್ಲನೂ ಕಲರ್ ಚೇಂಜ್ ಆಗಿದೆ ಮತ್ತು ಹೊಟ್ಟು ಬಿಡ್ತಾ ಇದೆ. ಈಗ ನಾವು ಇದನ್ನು ತಣ್ಣಗೆ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಇಟ್ಕೊಬಿಡಿ. ನೀಟಾಗಿ ಹರಡಿ ಫ್ಯಾನ್ ಕೆಳಗಡೆ ಅಥವಾ ಈಚೆಗಡೆ ಇಟ್ಟರೆ ಬೇಗ ತಣ್ಣಗಾಗುತ್ತೆ. ನೀವು ಯಾವ ಕಡಾಯಲ್ಲೇ ಹಾಕಿಬಿಟ್ಟು ಫ್ರೈ ಮಾಡಿರ್ತೀರೋ ಅದನ್ನು ಒಂದು ಸತಿ ಒರೆಸ್ಬಿಟ್ಟು ನೀಟಾಗಿ ಬೇರೆ ಐಟಮ್ಸ್ ಹಾಕ್ಕೊಳ್ಳೋಣ. ಈಗ ನಾವಿಲ್ಲಿ ಕಡಲೆಪಪ್ಪು ಸೇರಿಸ್ಕೊಳ್ಳೋಣ. ಕಡಲೆಪಪ್ಪುನ ಕೂಡ ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ಟವ್ ಹೈ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಡಿ. ಸಿಮ್ಮಲ್ಲಿ ಇಟ್ಕೊಂಡು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಇದು ತುಂಬ ಬೇಗ ಫ್ರೈ ಆಗೋಗುತ್ತೆ.
ಪೂರ್ತಿ ಕಲರ್ ಚೇಂಜ್ ಆಗೋ ಅವಶ್ಯಕತೆ ಇಲ್ಲ, ಲೈಟಾಗಿ ಬಿಸಿ ಆದರೆ ಸಾಕು. ಇದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಾವು ತಣ್ಣಗೆ ಮಾಡ್ಕೊಳ್ಳೋಣ. ಈಗ ನಾವು ಕ್ಲೀನ್ ಮಾಡಿರೋಂತಹ ಬಿಳಿ ಎಳ್ಳು ತಗೊಳ್ಳೋಣ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿ ಸ್ವಲ್ಪ ಪಟ್ ಪಟ್ ಅನ್ನೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಯಾವಾಗ ಚಿಟಪಟ ಅನ್ನುತ್ತೋ ಸ್ವಲ್ಪ ಗಮ್ ಅಂತ ಫ್ಲೇವರ್ ಬರ್ತಾ ಫ್ರೈ ಆಗುತ್ತಲ್ಲ, ಆಗ ಇದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಾವು ತಣ್ಣಗೆ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲ ರೆಡಿಯಾಗಿದೆ. ನಾವು ಕಡಲೆ ಬೀಜದಲ್ಲಿ ಕೂಡ ಹೊಟ್ಟೆಲ್ಲ ತೆಗೆದುಬಿಟ್ಟು ಎರಡು ಭಾಗ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಬೆಲ್ಲ ಪೀಸ್ ಮಾಡೋದೊಂದು ತೋರ್ಸೋಕ್ಕಾಗಿಲ್ಲ. ಈಗ ನಾವು ಅಳತೆ ಮಾಡ್ಕೊಳ್ಳೋಣ. ಎಲ್ಲ ಐಟಮ್ಸು ಒಂದೊಂದು ಕಪ್ ಹಾಕ್ಕೊಳ್ಳೋಣ. ಕಡಲೆ ಬೀಜ 1 ಕಪ್ಪು, ಕಡಲೆಪಪ್ಪು 1 ಕಪ್ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಕಟ್ ಮಾಡಿರೋ ಪೀಸಸ್ಸು 1 ಕಪ್ಪು, ಎಳ್ಳು 1 ಕಪ್ಪು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದರೆ ಇಲ್ಲಿ ನಾವು ಬೆಲ್ಲ ಮಾತ್ರ 1.5 ಕಪ್ಪು ಹಾಕ್ಕೊಂಡಿದ್ದೀವಿ. ನಿಮಗೆ ಬೇಕಿದ್ದರೆ ಇನ್ನೊಂಚೂರು ಜಾಸ್ತಿ ಕೂಡ ಮಾಡ್ಕೋಬಹುದು. ಬಟ್ 1 ಕಪ್ಪು ಇದಕ್ಕೆ ಸರಿ ಹೋಗಲ್ಲ. ಆದ್ದರಿಂದ 1.5ರಿಂದ 2 ಕಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಹೊರಗಡೆ ಅಂಗಡಿಯಿಂದ ತಂದುಕೊಳ್ಳೋ ಅವಶ್ಯಕತೆ ಇಲ್ಲ. ಎಷ್ಟು ಕೆಜಿ ಆದ್ರೂ ತುಂಬ ಫಾಸ್ಟಾಗಿ ಒಂದು ಅರ್ಧ ಗಂಟೆಯಲ್ಲೇ ನೀಟಾಗಿ ರೆಡಿ ಮಾಡ್ಕೋಬಹುದು. ಫ್ರೆಶ್ ಆ್ಯಂಡ್ ಪ್ಯೂರ್ ಆಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.